Hi friends, welcome back to my YouTube channel. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಶಿವರಾಜ್ ಕುಮಾರ್ ಅವರು ಅಭಿನಯಿಸಿರುವ ರೀಮೇಕ್ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಅವರ ಮೊದಲನೆಯ ರೀಮೇಕ್ ಚಿತ್ರ ಆಸೆಗೊಬ್ಬ ಮೀಸೆಗೊಬ್ಬ. ಈ ಚಿತ್ರವು 1990ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಹಿಂದಿಯ ಗೋಲ್ಮಾಲ್ ಚಿತ್ರದ ರೀಮೇಕ್ ಆಗಿದೆ. ಅವರ ಎರಡನೆಯ ಚಿತ್ರ ಮೋಡದ ಮರೆಯಲ್ಲಿ. ಈ ಚಿತ್ರವು 1991ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಮಲಯಾಳಂನ ಕಿರೀಡಂ ಚಿತ್ರದ ರೀಮೇಕ್ ಆಗಿದೆ. ಅವರ ಮೂರನೆಯ ಚಿತ್ರ ಅರಳಿದ ಹೂಗಳು. ಈ ಚಿತ್ರವು 1991ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಹಿಂದಿಯ ಜವಾನಿ ದಿವಾನಿ ಚಿತ್ರದ ರೀಮೇಕ್ ಆಗಿದೆ. ಅವರ ನಾಲ್ಕನೆಯ ರೀಮೇಕ್ ಚಿತ್ರ ಮುತ್ತಣ್ಣ. ಈ ಚಿತ್ರವು 1994ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಸಾಚಾ ಜೂತಾ ಚಿತ್ರದ ರೀಮೇಕ್ ಆಗಿದೆ. ಅವರ ಐದನೆಯ ರೀಮೇಕ್ ಚಿತ್ರ ಗಂಗಾ ಯಮುನಾ. ಈ ಚಿತ್ರವು 1997ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ತೆಲುಗಿನ ಶುಭಲಗ್ನಂ ಚಿತ್ರದ ರೀಮೇಕ್ ಆಗಿದೆ. ಅವರ ಆರನೆಯ ರೀಮೇಕ್ ಚಿತ್ರ ಮುದ್ದಿನ ಕಣ್ಮಣಿ. ಈ ಚಿತ್ರವು 1997ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಮಲಯಾಳಂನ ಆದ್ಯತೆ ಕಣ್ಮಣಿ ಚಿತ್ರದ ರೀಮೇಕ್ ಆಗಿದೆ. ಅವರ ಏಳನೆಯ ರೀಮೇಕ್ ಚಿತ್ರ ವಿಶ್ವ. ಈ ಚಿತ್ರವು 1999ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಹಿಂದಿಯ ಘಾಯಲ್ ಚಿತ್ರದ ರೀಮೇಕ್ ಆಗಿದೆ. ಅವರ ಎಂಟನೆಯ ಚಿತ್ರ ಚಂದ್ರೋದಯ. ಈ ಚಿತ್ರವು 1999ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ತಮಿಳಿನ ಮೌನ ರಾಗಂ ಚಿತ್ರದ ರೀಮೇಕ್ ಆಗಿದೆ. ಅವರ ಒಂಬತ್ತನೆಯ ರೀಮೇಕ್ ಚಿತ್ರ ಯಾರೇ ನೀ ಅಭಿಮಾನಿ. ಈ ಚಿತ್ರವು 2000ನೇ ಇಸ್ವಿಯಲ್ಲಿ ತೆರೆ ಕಂಡಿತ್ತು. ಈ ಚಿತ್ರ ಅಯನಕಿ ಇದ್ದಾರು ತೆಲುಗು ಚಿತ್ರದ ರೀಮೇಕ್ ಆಗಿದೆ. ಅವರ 10ನೆಯ ರೀಮೇಕ್ ಚಿತ್ರ ಪ್ರೀತ್ಸೆ. ಈ ಚಿತ್ರವು 2000ನೇ ಇಸ್ವಿಯಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಹಿಂದಿಯ ಡರ್ ಚಿತ್ರದ ರೀಮೇಕ್ ಆಗಿದೆ. ಅವರ 11ನೆಯ ರೀಮೇಕ್ ಚಿತ್ರ ಕೃಷ್ಣ ಲೀಲೆ. ಈ ಚಿತ್ರವು 2000ನೇ ಇಸ್ವಿಯಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ತೆಲುಗಿನ ಗೋಕುಲಂತಿ ಸೀತೈ ಚಿತ್ರದ ರೀಮೇಕ್ ಆಗಿದೆ. ಅವರ 12ನೆಯ ಚಿತ್ರ ಗಲಾಟೆ ಅಳಿಯಂದ್ರು. ಈ ಚಿತ್ರವು 2000ನೇ ಇಸ್ವಿಯಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಉಲ್ಲೈತೆ ಆಲಿತ ತಮಿಳು ಚಿತ್ರದ ರೀಮೇಕ್ ಆಗಿದೆ. ಅವರ 13ನೆಯ ಚಿತ್ರ ಯುವರಾಜ. ಈ ಚಿತ್ರವು 2001ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ತಮ್ಮುಡು ತೆಲುಗು ಚಿತ್ರದ ರೀಮೇಕ್ ಆಗಿದೆ. ಅವರ 14ನೆಯ ರೀಮೇಕ್ ಚಿತ್ರ ಸುಂದರಕಾಂಡ. ಈ ಚಿತ್ರವು 2001ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಸುಂದರಕಾಂಡಂ ತಮಿಳು ಚಿತ್ರದ ರೀಮೇಕ್ ಆಗಿದೆ. ಅವರ 15ನೆಯ ರೀಮೇಕ್ ಚಿತ್ರ ಜೋಡಿ. ಈ ಚಿತ್ರವು 2001ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಮಲಯಾಳಂನ ಡಾರ್ಲಿಂಗ್ ಡಾರ್ಲಿಂಗ್ ಚಿತ್ರದ ರೀಮೇಕ್ ಆಗಿದೆ. ಅವರ 16ನೆಯ ರೀಮೇಕ್ ಚಿತ್ರ ಬಹಳ ಚೆನ್ನಾಗಿದೆ. ಈ ಚಿತ್ರವು 2001ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ತೆಲುಗಿನ ಚಾಲಾ ಬಾಗುಂಡಿ ಚಿತ್ರದ ರೀಮೇಕ್ ಆಗಿದೆ. ಅವರ 17ನೆಯ ರೀಮೇಕ್ ಚಿತ್ರ ಬಾವ ಬಾಮೈದ. ಈ ಚಿತ್ರವು 2001ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ತಮಿಳಿನ ಪಡಿತು ರೈ ಚಿತ್ರದ ರೀಮೇಕ್ ಆಗಿದೆ. ಅವರ 18ನೆಯ ರೀಮೇಕ್ ಚಿತ್ರ ಅಸೂರ. ಈ ಚಿತ್ರವು 2001ರಲ್ಲಿ ತೆರೆ ಕಂಡಿತ್ತು. ಇದು ತಮಿಳಿನ ಅಮರಕಾಲಂ ಚಿತ್ರದ ರೀಮೇಕ್ ಆಗಿದೆ. ಅವರ 19ನೆಯ ರೀಮೇಕ್ ಚಿತ್ರ ನಿನ್ನೆ ಪ್ರೀತಿಸುವೆ. ಈ ಚಿತ್ರವು 2002ರಲ್ಲಿ ತೆರೆ ಕಂಡಿತು. ಈ ಚಿತ್ರ ನೀ ಒರುವೈ ಎನ್ನ ತಮಿಳು ಚಿತ್ರದ ರೀಮೇಕ್ ಆಗಿದೆ. ಅವರ 20ನೆಯ ರೀಮೇಕ್ ಚಿತ್ರ ಕೋದಂಡರಾಮ. ಈ ಚಿತ್ರವು 2002ರಲ್ಲಿ ತೆರೆ ಕಂಡಿತು. ಈ ಚಿತ್ರ ಮಲಯಾಳಂನ ತೆಂಕಾಶಿ ಪಟ್ಟಣಂ ಚಿತ್ರದ ರೀಮೇಕ್ ಆಗಿದೆ. ಅವರ 21ನೆಯ ರೀಮೇಕ್ ಚಿತ್ರ ಕವಚ. ಈ ಚಿತ್ರವು 2019ರಲ್ಲಿ ತೆರೆ ಕಂಡಿತ್ತು. ಇದು ಮಲಯಾಳಂನ ಒಪ್ಪಂ ಚಿತ್ರದ ರೀಮೇಕ್ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಅಭಿನಯಿಸಿರುವ ರೀಮೇಕ್ ಚಲನಚಿತ್ರಗಳ ಬಗ್ಗೆ ತಿಳ್ಕೊಂಡ್ರಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.